ಗ್ರಾಮ ಸ್ವರಾಜ್ ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಅಭಿವೃದ್ಧಿಗೆ 240 ಕೋಟಿ ವೆಚ್ಚದ ಯೋಜನೆ, ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಕೆಎಂ. ಬಂಗಾರಪೇಟೆ ಪಟ್ಟಣಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಲು 240 ಕೋಟಿ ವೆಚ್ಚದಲ್ಲಿ ಡಿಪಿಆರ್ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲು ನಿರ್ಧರಿಸಲಾಗಿದೆ ಎಂದು ಬಂಗಾರಪೇಟೆ ಕ್ಷೇತ್ರದ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಕೆಎಂ ರವರು ಹೇಳಿದರು. ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ, ಉದ್ದೇಶಿತ ಅನುದಾನದಲ್ಲಿ ಪಟ್ಟಣದಲ್ಲಿ ಸಿವಿಲೇಜ್ ಲೈನ್ ಯುಜಿಡಿ ಕಾಮಗಾರಿಗಳನ್ನು ಕೈಗೊಳ್ಳಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಇದು ಕಾರ್ಯಗತವಾದರೆ ಪಟ್ಟಣದಲ್ಲಿ ಯಾವುದೇ ಚರಂಡಿ, ಕೊಳಚೆ ನೀರು ರಸ್ತೆಗಳ ಮೇಲೆ ಹರಿಯುವ ಸಮಸ್ಯೆ ಇರುವುದಿಲ್ಲ ಎಂದರು. ವರದಿ ಸಲೀಂ ಪಾಷಾ, ಗ್ರಾಮ್ ಸ್ವರಾಜ್ ನ್ಯೂಸ್.
ನಗರಾದ್ಯಂತ ಕೂಡ ವ್ಯವಸ್ಥಿತವಾಗಿ ಕುಡಿಯುವ ನೀರನ್ನು ಕೊಡ್ತಕ್ಕಂಥದ್ದು, ಸಿವರೇಜನ್ನು ಮಾಡ್ತಕ್ಕಂಥದ್ದು, ಇದರೊಟ್ಟಿಗೆ STP ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಯೋಜನೆಗೆ ಇವತ್ತು ಈ ಸಭೆಯಲ್ಲಿಟ್ಟು ಅನುಮೋದನೆಯನ್ನು ಪಡೆಯಲಾಗಿದೆ. ಅದೇ ರೀತಿ ಕೂಡ 10ನೇ ಹಣಕಾಸು ಯೋಜನೆ ಮಂಜೂರಾಗಿರ್ತಕ್ಕಂಥ ಹಣ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಂಗಾರಪೇಟೆಗೆ ಕಳೆದ ವಾರ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರ ನನ್ನ ಮನವಿಗೆ ಹೋಗೊಟ್ಟು ಪುರಸಭೆಗೆ 23 ಕೋಟಿ ರೂಪಾಯಿಗಳನ್ನು ಹೊಸದಾಗಿ ಮಂಜೂರು ಮಾಡಿಸ್ಕೊಟ್ರು. ಅದರಲ್ಲಿ ಬಂಗಾರಪೇಟೆ ಪಟ್ಟಾಭಿಷೇಕ ಪಾರ್ಕ್ ಅಭಿವೃದ್ಧಿ ಮಾಡೋದಕ್ಕೆ 2 ಕೋಟಿ, ರಂಗಮಂದಿರ ಏನಿದೆ ಪೂರ್ತಿ ಮಾಡಲಿಕ್ಕೆ 2 ಕೋಟಿ, ಪ್ರೌಢಶಾಲೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಒಂದು 2 ಕೋಟಿ, ಜೊತೆಗೆ ಪ್ರಾಥಮಿಕ ಶಾಲೆ ಕಾರಣ ಹಳೆಯದಾಗಿದೆ, ಅವೆಲ್ಲವನ್ನು ಡಿಮಾಲಿಷ್ ಮಾಡಿ ಹೊಸದಾಗಿ ಮಾಡಲಿಕ್ಕೆ 2 ಕೋಟಿ, ನಗರ ವ್ಯಾಪ್ತಿಯಲ್ಲಿ ಚರಂಡಿ ಡ್ರೈನ್ ನಿರ್ಮಾಣ ಮಾಡಲಿಕ್ಕೆ 15 ಕೋಟಿ, ಒಟ್ಟು 23 ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನವಾಗಿ ನಗರಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಏನು ಕಾಮಗಾರಿ ತಗೋಬೇಕು ಅಂತೇಳಿ ಇವತ್ತು ತೀರ್ಮಾನ. ಜೊತೆಗೆ ಈಗಾಗಲೇ 22.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರ ವ್ಯಾಪ್ತಿಯಲ್ಲಿ ಪೈಪ್ ಕಾಮಗಾರಿ ಪ್ರಾರಂಭ ಆಗಿ, ಅಂದರೆ ಪೂಜೆ ಆಗಿದೆ, ಕಾಮಗಾರಿಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದರೊಟ್ಟಿಗೆ STP ಮಾಡಲಿಕ್ಕೆ ಕೂಡ ನನ್ನ KVDFCಯಿಂದ 11.5 ಕೋಟಿ ರೂಪಾಯಿ.